Independent Sangram. Please like and subscribe to our channel. Do not forget to click the bell icon.
ಪ್ರಿಯ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಎಂ ಕೆ ನದಾಫ್. ಇಂದು ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಇದರ ಬಸವರಾಜ್ ಜಾಧವ್ ಅವರ ನೇತೃತ್ವದಲ್ಲಿ ಹಲವಾರು ಅಭಿಮಾನಿಗಳು, ಗ್ರಾಮೀಣ ಭಾಗದಿಂದ ಬಂದಂಥ ಯುವ ಜನರು ಮತ್ತು ಕೆ ಎಮ್ ಸಿ ಹಾಗೂ ಜಿಲ್ಲಾ ಆಸ್ಪತ್ರೆ ಮತ್ತು ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಇಂದು ಹಮ್ಮಿಕೊಂಡಿದ್ದರು. ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿ ಅವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಐವತ್ತೆರಡನೆಯ ಹುಟ್ಟುಹಬ್ಬದ ಅಂಗವಾಗಿ ಇದಕ್ಕೆ ಬಸವರಾಜ್ ಜಾಧವ್ ಅವರನ್ನು ಮಾತನಾಡಿಸೋಣ.
ಇವತ್ತು ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದ ವತಿಯಿಂದ ರಕ್ತದಾನ ಶಿಬಿರ ಹಾಗೂ ಅನ್ನ ಸಂತರ್ಪಣೆ ಶಿಬಿರ ಮಾಡತ್ತೀವಿ. ಇದು ಕಳೆದ ಹದಿನಾಲ್ಕು ವರ್ಷದಿಂದ ಇದು ಹದಿನೈದನೇ ವರ್ಷ ನಾವು ಮಾಡ್ತಾ ಇರೋದು. ಇದೇ ರೀತಿ ಮುಂದೂ ಕೂಡ ನಾವು ಮಾಡ್ಕೊತ ಇರ್ತೀವಿ. ಈ ಹದಿನಾಲ್ಕು ವರ್ಷ ಮಾಡಿದ್ರೂ ನಮಗೆ ಕ್ಯಾನ್ಸರ್ ಹಾಸ್ಪಿಟ್ಲ್ ಇರ್ಬೋದು ಮತ್ತು ಧಾರವಾಡ ಸಿವಿಲ್ ಹಾಸ್ಪಿಟ್ಲಿಗೆ ನಾವು ಇವತ್ತಿನ ಮಟನೂ ರಕ್ತಗಳ ಇವನ್ನ ಸ್ಯಾಶೆಗಳನ್ನು ಕೊಟ್ಟಿದ್ದೇವೆ. ಈ ಇವತ್ತು ನಮಗೆ ಒಂದು ಬೇಜಾರು, ಖಾಯಂ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರನ್ನ ಈ ಹುಟ್ಟುಹಬ್ಬಕ್ಕೆ ಬಂದು ತಾವು ರಕ್ತದಾನ ಮಾಡಿ ಹೋಗ್ತಿದ್ರು. ಆದರೆ ಇವತ್ತು ಒಬ್ಬ ವಿನಯ್ ಕುಲಕರ್ಣಿ ಅವ್ರನ್ನ ಬಂಧಿಸಿರ್ಬೋದು ರಾಜಕೀಯ ಪ್ರೇರಿತವಾಗಿ. ಆದರೆ ಇವತ್ತು ನಾವೆಲ್ಲರೂ ಮುಂದಿನ ದಿನದಾಗ ಲಕ್ಷ ಲಕ್ಷ ವಿನಯ್ ಕುಲಕರ್ಣಿಗಳಾಗ್ತೀವಿ ಕ್ಷೇತ್ರದಾಗ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಜಿಲ್ಲಾಸ್ಪತ್ರೆ ಧಾರವಾಡ ಮತ್ತು ಕ್ಯಾನ್ಸರ್ ಹಾಸ್ಪಿಟಲ್ ನವನಗರದಿಂದ ಬಂದಿದ್ದೇವೆ. ಪ್ರತಿ ವರ್ಷ ನಾವು ಇಲ್ಲಿ ಕ್ಯಾಂಪ್ ಮಾಡ್ತಾ ಇರ್ತೀವಿ. ಹದಿನೈದು ವರ್ಷದಿಂದ ಬಸವರಾಜ್ ಜಾಧವ್ ಅವರು ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರ ಹುಟ್ಟುಹಬ್ಬವನ್ನು ಅಗದಿ ಒಂದು ಸಿಸ್ಟಮೆಟಿಕ್ಕಾಗಿ ಆಚರಿಸ್ತಾರೆ ರಕ್ತದಾನದಿಂದ. ಸೊ ಸುಮಾರು ಒಂದು ಐವತ್ತರಿಂದ ನೂರು ಜನ ಇವತ್ತು ರಕ್ತದಾನ ಕೊಡೋರಿದ್ದಾರೆ. ಸೊ ಮೊದಲು ವಿನಯ್ ಕುಲಕರ್ಣಿ ಅವರಿಗೆ ಭಗವಂತನು ಈ ಒಂದು ಸಂದರ್ಭದಿಂದ ಪಾರಾಗಲಿ ಅಂತ ಬೇಡ್ಕೊಳ್ತೀನಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಅವರು ಬೇಗ ಹೊರಗೆ ಬರಲಿ ಅಂಥೇಳಿ ಮತ್ತು ಎಲ್ಲ ರಕ್ತದಾನ ಮಾಡಿದವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇವತ್ತು ಶ್ರೀ ವಿನಯ್ ಕುಲಕರ್ಣಿ ಅವರ ಅಭಿಮಾನಿ ಬಳಗದಿಂದ ಇಪ್ಪತ್ತೈದು ಜನ ರಕ್ತದಾನ ಮಾಡಿದ್ದಾರೆ. ಶೋಭಾ.
ನಮಸ್ಕಾರ, ನಾನು ವಿನಯ್ ಕುಲಕರ್ಣಿ ಅಭಿಮಾನ ಅಂತಲೇ ಮಾತಾಡ್ತಿರೋದು. ನಾನು ಇಲ್ಲಿ ಸತತ ಮೂರು ವರ್ಷ ಆಯಿತು ರಕ್ತದಾನ ಶಿಬಿರಕ್ಕೆ ಬಂದೆ. ವಿನಯನವರು ಅಭಿಮಾನ ಮೇಲೆ ನಾನು ಮೂರು ವರ್ಷ ಆಯಿತು ರಕ್ತದಾನ ಕೊಡ್ತಾಯಿದ್ದೀನಿ.
ಇಲ್ಲಿ ತುಂಬ ಐವತ್ತರಿಂದ ನೂರು ಜನ ಬಂದು ರಕ್ತದಾನ ಕೊಡ್ತಾರೆ. ಆನಂತರ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತೀವಿ. ಆಮೇಲೆ ಈ ಸಲ ಪ್ರತಿ ವರ್ಷಕ್ಕಿಂತ ಈ ವರ್ಷ ಮಾಸ್ಕ್ ವಿತರಣೆ, ಆಮೇಲೆ ನೀರಿನ ಬಾಟ್ಲಿ ವಿತರಣೆ, ಆಮೇಲೆ ಅನ್ನ ಸಂತರ್ಪಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೀವಿ. ಆದಷ್ಟು ಬೇಗ ವಿನಯಣ್ಣವರು ಇನ್ನೊಂದು ಮೂರು ದಿನದಲ್ಲಿ ಹೊರಗೆ ಬರಲಿ ಅಂತ ಆಶಯಿಸ್ತೇನೆ. ಜೈ ವಿನಯಣ್ಣ.
ತಮ್ಮ ಹೆಸರು?
ಪ್ರತೀಕ್ ತೋಟದವ್ರು ಅಂತ.
ಯಾವೂರು?
ಧಾರವಾಡ.
ಕುಲಕರ್ಣಿ ಅಭಿಮಾನಿಗಳ ಬಳಗ ವತಿಯಿಂದ ಇಲ್ಲಿ ಇಂದು ಧಾರವಾಡದ ಗಾಂಧಿ ಚೌಕ್ನಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಅದೇ ರೀತಿ ಇದೇ ರೀತಿ ಪ್ರತಿ ವರ್ಷವೂ ಕೂಡ ಹಮ್ಮಿಕೊಂಡಿರ್ತೀವಿ. ಬಟ್ ಈ ಸಲ ಏನು ನಮ್ಗೆ ಏನಂದ್ರೆ ಬೇಸರ ಆಗಿದ್ದಂದರೆ ನಮ್ಮ ವಿನಯಣ್ಣವರು ಇಲ್ಲ ನಮ್ಮ ಜೊತೆ. ಅವ್ರು ಇದ್ದಿದ್ರೆ ಇನ್ನೂ ಚಲೋ ಇನ್ನೂ ಚಲೋ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೋದಿತ್ತು. ಬಟ್ ಏನಿಲ್ಲ, ಈ ಸಲ ನಮಗೂ ಬೇಸರ ಆಗ್ತಿದೆ. ಅದಕ್ಕೆ ನಮ್ಮ ಕಡೆಯಿಂದ ಎಷ್ಟು ಆಕೈತಿ ಅಷ್ಟು ನಾವು ಹೆಲ್ಪ್ ಮಾಡತ್ತೀವಿ. ರಕ್ತದಾನ ಮಾಡಿ ಜೀವ ಉಳಿಸಿ.
ತಮ್ಮ ಹೆಸರು?
ರಾಕೇಶ್ ಮಲ್ಲಾಡಿ ಅಂತೇಳಿ.
ಯಾವೂರು?
ಕೊಟಬಾಗಿ.
ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರವನ್ನು ಮಾಡುತ್ತೇವೆ. ಇನ್ನು ಪಾಟೀಲ್.
ಯಾವೂರು?
ತಡ್ಕೊಡ್ ಸರ್.
ಅಣ್ಣ ಹುಟ್ಟುಹಬ್ಬದ ಶುಭಾಶಯಗಳು.
ಶ್ರೀ ವಿನಯ್ ಕುಲಕರ್ಣಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಗಾಂಧಿ ಚೌಕ್ನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಬಸವರಾಜ ಜಾಧವ್ ಅವರ ನೇತೃತ್ವದಲ್ಲಿ ಗಾಂಧಿ ಚೌಕ್ ಲಯನ್ಸ್ ಹೆಲ್ತ್ ಕ್ಲಬ್ನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಸತತ ಹತ್ತು ಹದಿನೈದು ವರ್ಷಗಳಿಂದ ಈ ರಕ್ತದಾನ ಶಿಬಿರ ಮಾಡ್ಕೊತ ಹಾಗೂ ವಿನಯ್ ಅವರ ವಿನಯಣ್ಣವರ ಸೇವೆಯನ್ನು ಮಾಡ್ಕೊತ ನಾವು ಸತತ ಹದಿನೈದು ವರ್ಷಗಳ ಬಂದಿದ್ದೇವೆ. ಇಷ್ಟೊಂದಿಗೆ ಮಾತು ಮುಗಿಸ್ತೀನಿ. ಯಲ್ಲಪ್ಪ ಹಾಡ್ಕರ್, ಯಲ್ಲಪ್ಪ ಹಾಡ್ಕರ್.
ಶಿಬಿರ ಹಮ್ಮಿಕೊಳ್ಳಲಾಗಿದೆ. ತಡ್ಕೊ.
Thank you for watching our channel.